ಒಬ್ಬ ಬಡವ ನಿತ್ಯದಲ್ಲಿ ಭಿಕ್ಷೆ ಬೇಡುವಾಗ ಶ್ರೀಮಂತ ಒಂದು ಸಲ ಕರೆದು ಕೇಳ್ತಾನಂತೆ, ಯಾಕೆ ದಿವಸ ಭಿಕ್ಷೆ ಬೇಡ್ತೀಯಪ್ಪ? ಯಾಕೆ ಅಂದರೆ ನೀವು ಶ್ರೀಮಂತರು, ನನಗೆ ಹೊಟ್ಟೆಗಿಲ್ಲ, ಅದಕ್ಕೋಸ್ಕರ ಭಿಕ್ಷೆ ಬೇಡುತ್ತೇನೆ. ಒಂದು ಕೆಲಸ ಮಾಡು, ನೀನು ಎಷ್ಟು ಕೇಳ್ತೀಯೋ ಅಷ್ಟು ಹಣ ನಿನಗೆ ಕೊಡ್ತೇವೆ, ನಿನ್ನ ಒಂದು ಬೆರಳು ನನಗೆ ಕೊಟ್ಬಿಡು ಅಂತ ಕೇಳಿದ್ನ. ಅಯ್ಯೋ, ಅದೇ ಕೊಡ್ಲಿಕ್ಕಾಗತ್ತೆ ಅಲ್ವ? ಲಕ್ಷ ರೂಪಾಯಿ ಕೊಡು, ಆಗಿನ ಕಾಲಕ್ಕೆ ಲಕ್ಷ ಬಹಳ, ಲಕ್ಷ ಕೊಡ್ತೇನೆ, ಕೋಟಿ, ಎರಡು ಕೋಟಿ, ಹ್ಮ್ ಹ್ಮ್ ಸರಿ, ಒಂದು ಪೂರ್ಣ ಬೆರಳು ಬೇಡಪ್ಪ, ಒಂದು ಮೇಲಿನ ಒಂದು ಅಂಗುಲ ಅಷ್ಟು ಅರ್ಧ ಕೊಟ್ಬಿಡು, ಅರ್ಧ ಕೊಡು. ಅಷ್ಟು ಕೊಡ್ಲಿಕ್ಕ ಏನೂ ಕೊಡೋದಿಲ್ಲ, ಕೊಡ್ತಿದ್ರೆ ಹಣ ಕೊಡಿ, ಇಲ್ಲದೆ ಇದ್ರೆ ವಾಪಸ್ ಹೋಗಿ. ನನ್ನ ದೇಹದ ಒಂದು ಸಣ್ಣ ಪರಮಾಣುವಿನಷ್ಟು ನಾನು ಕಿತ್ತಿಕೊಡ್ಲಿಕ್ಕೆ ತಯಾರಿಲ್ಲ ಅಂತ. ಆಗ ಶ್ರೀಮಂತ ಹೇಳಿದಂತೆ, ನಿನಗೇ ಗೊತ್ತಾಯ್ತು ದೇಹದ ಬೆಲೆ ಎಷ್ಟಿದೆ ಅಂತ. ಒಂದು ಕೋಟಿ ಅಲ್ಲ, ಎಷ್ಟು ಕೋಟಿ ಕೊಟ್ಟರೂ ಒಂದು ಬೆರಳು ಕೊಡೋದಿಲ್ಲ ಅಂತ ಅಂದ್ರೆ ಅಷ್ಟು ಕೋಟಿ ಕೋಟಿ ರೂಪ ಬೆಲೆ ಬಾಳುವ ದೇಹವೇ ನಿನಗೆ ದೇವರು ಕೊಟ್ಟಾಗ ದೇಹವನ್ನ ಚೆನ್ನಾಗಿ ದುಡಿದು ಹಣ ಗಳಿಸೋದು ಬಿಟ್ಟು ಭಿಕ್ಷೆಯಾಗಿ ಬೇಡ್ತಿದೆ, ಹೋಗಾಚೆ ಅಂತ ಹೇಳುವ ತಾತ್ಪರ್ಯ ದೇಹಮಾನಿ ವೈಶ್ರವಣ ಅಂತ. ಅಂಥ ಬೆಲೆ ಬಾಳುವ ವಸ್ತು ಈ ದೇಹ. ಈ ದೇಹದಿಂದ ಏನಾದರೂ ಸಂಪಾದನೆ ಮಾಡಬಹುದು. ಬರೀ ಶ್ರೀಮಂತಿಕೆ ಇವತ್ತಿನ ದುಡ್ಡಲ್ಲ, ಮೋಕ್ಷದ ಸಂಪತ್ತನ್ನೇ ಪಡೆದುಕೊಳ್ಳೋದಕ್ಕೆ ಸಾಧ್ಯ ಇದೆ ಇದೇ ದೇಹದಿಂದ, ಇದೇ ಮನಸ್ಸಿನಿಂದ. ಸತ್ಕಾರ್ಯಗಳನ್ನು ಮಾಡಿದರೆ, ಪುಣ್ಯ ಕಾರ್ಯಗಳನ್ನು ಮಾಡಿದರೆ, ಗುರುಗಳ ಸೇವೆಯನ್ನು ಮಾಡಿದರೆ, ದೇವರ ಸೇವೆ ಮಾಡಿದರೆ ಮೋಕ್ಷವನ್ನು ಪಡೆಯಬಹುದು.